ವರ್ಗಗಳು ನಡೀತಾನೇ ಇವೆ. ಗುರೂಜಿಯವರ ವಾಣಿ ಕೇಳ್ತಾನೇ ಇದ್ದೀರಿ. ನಿತ್ಯವೂ ಬದುಕಿಗೆ ಬೇಕಾದ, ಬದುಕಿನಲ್ಲಿ ನಡೀತಕ್ಕಂಥ ಮಾನಸಿಕ ಘಟನೆಗಳನ್ನು, ಆನಂತರ ಜೀವನವನ್ನು ಪರಿಪೂರ್ಣಗೊಳಿಸುವೊಳಗೆ ಮಾರ್ಗದರ್ಶನವನ್ನು ನೀಡತಕ್ಕಂಥ ಪ್ರವಚನಗಳನ್ನು ದಿನಾಲು ಕೇಳ್ತಾ ಇದ್ದೀರಿ. ಪದೇ ಪದೇ ಹೇಳ್ತಾ ಇರ್ತೀರಲ್ಲ, ಯೋಗ ಅನ್ನೋದು ಬರೀ ಕೇಳೋದಲ್ಲ, ನೋಡೋದಲ್ಲ, ಓದೋದಲ್ಲ ಅಂತ ತಿಳ್ಕೊಂಡು ಅದೊಂದು ಅನುಭವ ಗೀತೆ, ಅನುಭಾವ, ಅನುಭವ. ಅದನ್ನು ಮಾಡಿ ಅನುಭವಿಸ್ತಕ್ಕಂಥ ಕ್ರಿಯೆ ಅದು ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಈ ದಿಶೆಯೊಳಗೆ ಇವತ್ತು ನಾನು ನಿಮ್ಗೆ ಪದೇ ಪದೇ ಹೇಳ್ತೀನಿ, ಮನಸ್ಸು ಎಲ್ಲದಕ್ಕೂ ಮನಸ್ಸು ಕಾರಣ. ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷ ಅಂತ ತಿಳ್ಕೊಂಡು ಇವತ್ತು ನಮ್ಮನ್ನು ಹದಗೆಡಿಸಿದ್ದೇ ಆ ಮನಸ್ಸು. ಆ ದಿಶೆಯೊಳಗೆ ಮನಸ್ಸು ಹೆಂಗಿರ್ತದೋ ಅದ್ರ ಬಗ್ಗೆ ಹೇಳಬೇಕಾಗಿದೆ. ಆದರೆ ನಮ್ಮ ನಡುವೆ ನಮ್ಮ ಆಶ್ರಮದ ಒಬ್ಬ ಸಾಧಕರು ಕೂತಿದ್ದಾರೆ, ನರಗುಂದವರವರು, ಶಿವಯೋಗಿ ಹಿರೇಮಠ ಅಂತ ತಿಳ್ಕೊಂಡು. ಅವರು ಈಗ ಸದ್ಯ ಮತ್ತೆ ತಮ್ಮ ಠಾವಿಗೆ ಹೊರಡೋರಿದ್ದಾರೆ. ಅವರು ತಮ್ಮ ಆಶ್ರಮದೊಳಗೆ ಅವರು ಶಾಬರಿ ದೀಕ್ಷೆಯನ್ನು ತಗೊಂಡಾರೆ. ಯಾವಾಗ ಅವರು ಶಾಬರಿ ದೀಕ್ಷೆಯನ್ನು ಪಡ್ಕೊಂಡ್ರೋ ಅವರ ಬದುಕಿನೊಳಗೆ ಚಮತ್ಕಾರಿಕ ತಿರುವು ಉಂಟಾಗಿದೆ. ಹೌದಾ? ಅದನ್ನು ಅವರು ಕ್ಷಣ ಕ್ಷಣಕ್ಕೂ ಅನುಭವಿಸ, ಅದನ್ನು ನಿರೀಕ್ಷೆ ಇರಲಿಲ್ಲ ಅವ್ರಿಗೆ ಏನು ಕೂಡ. ಹೇಗೆ ಅವರ ಜೀವನದೊಳಗೆ ತಿರುವು ತಗೊಂತು. ಕೆಲವೊಮ್ಮೆ ನಾವು ನಾ ಪದೇ ಪದೇ ಹೇಳ್ತಿರ್ತೀನಿ, ಮನಸ್ಸಿಗೆ ಸಂಬಂಧಿಸಿದಂತೆ ಕನಸು ಕಾಣಬೇಕಂದ್ರೆ ನಾವು ಏನು ಆಗಬೇಕು ಅದನ್ನು ಕನಸು ಕಾಣಬೇಕು. ಏನು ಆಗ್ಬೇಕು ಕನಸು ಕಾಣ್ಬೇಕು, ಅದನ್ನು ನನಗಿದು ಆಗಬೇಕು. ಈಕೆ ಹೇಳಿದ್ಲು ಏನು ಆಗ್ಬೇಕವ ಅಂತಂದ್ರೆ ನಾ I P S officer ಆಗ್ಬೇಕಂತಂದ್ರು. ಖರೆ ಅದು ನನಗೂ ಹಂಗಿತ್ತು ಒಂದು ಕಾಲದೊಳಗೆ. ನಾವು ನೀವು ಹೆಂಗೆ ನನಗೆ ವಾಣಿಯನ್ನು ಕೇಳ್ತಾ ಇದ್ದೀರಿ, ನಾನು ಮತ್ತೊಬ್ಬ ಗುರುವಿನಿಂದ ನಾನು ಕೇಳ್ತಾ ಇದ್ದೆ. ಅವಾಗ ನನಗೂ ನಾನೊಬ್ಬ ಗುರು ಆಗ್ಬೇಕಂತಿತ್ತು. ಹಂಗೆ ಈಗೀಗ I P S ಆಗಬೇಕಂತ ಐತಿ. ಇದು ಕನಸು ಅಂತೀನಿ ನಾನು. ಹೆಂಗೆ ಒಂದು ಮನೆ ಕಟ್ಟಬೇಕಾತಪ್ಪ ಅಂತಂದ್ರೆ ಒಂದು ಮಾಡೆಲ್ ಅಂತ ಕಟ್ತಾರೆ, ಗೊತ್ತದ ಮಾಡೆಲ್? ಅಥವಾ ಒಂದು ಅಪಾರ್ಟ್ಮೆಂಟ್ ಇರ್ತದೆ, ಅಪಾರ್ಟ್ಮೆಂಟ್ನಾಗ ಮನೆ ಕಟ್ತಿರ್ತಾರಲ್ಲ, ಅವ್ರೊಂದು ಮಾಡೆಲ್ ಕಟ್ಟಿಟ್ಬಿಡ್ತಾರೆ. ಎಲ್ಲಿ ಬಾತ್ರೂಮ್ ಬರ್ಬೇಕು, ಎಲ್ಲಿ ಬಾತ್ರೂಮ್ ಇರಬೇಕು ಅದನ್ನೆಲ್ಲ ಬಂದು ನೋಡ್ತಾರೆ. ಹಾಂ, ಈಗ ನಮಗೆ ಇಂಥ ಮನೆ ಕಟ್ಟಿ ಕೊಡ್ಬೇಕಂತ ಹೇಳ್ತಾರೆ. ಹಂಗೆ ಒಂದು ಮನೆ ಕಟ್ಟಬೇಕಾದ್ರೆ ಮಾಡೆಲ್ ಹೆಂಗೆ ತಯಾರು ಮಾಡಿರ್ತಾರ, ಹಂಗೆ ಮುಂದೆ ಬದುಕಿನೊಳಗೆ ನೀವು ಏನು ಆಗಬೇಕು ಅನ್ನೋದು ಮಾಡೆಲ್ ತಯಾರು ಮಾಡ್ಕೋಬೇಕು ನೀವು. ಅದಕ್ಕೆ ಕನಸು ಅಂತಾರ, ಹೌದಾ? ಕನಸು ಕಾಣೋದು ಅಂತಾರ. ಇಲ್ಲಿ ಬಾ, ಮುಂದೆ ಬಾ, ಮುಂದೆ ಬಾ.
ಕನಸು ಕಾಣಬೇಕು. ಕನಸು ಕಂಡಾಗ ನೀವು ಏನಾಗಬೇಕು ಅಂದ್ರೆ ನಿಮಗೆ ಗೊತ್ತಿಲ್ಲ, ಗುರಿ ಇಲ್ಲಪ್ಪ ಅಂತ ಏನು. ನಾನು ಏನಾಗಬೇಕು ನಿರ್ದಿಷ್ಟ ಗುರಿ ಇರಬೇಕು, ಅದು ಅಚೀವ್ ಮಾಡ್ತೀನಿ ಅನ್ನೋ ಹಂಬಲ ಇರಬೇಕು. ಕನಸು ಕಾಣಬೇಕಂದ್ರೆ ನಾ ಅಚೀವ್ ಮಾಡಿದ್ದೀನಿ, ನಾ ಅಚೀವ್ ಮಾಡಬೇಕು ಅನ್ನೋ ಗುರಿ ಇರಬೇಕು. ಹೌದಾ? ಹೀಗೆ ಆಕಿಂದು ಕೇಳಿ ನನಗೂ ಭಾಳ ಇದು ಅನ್ನಿಸ್ತು. ಕನಿಷ್ಠ ಈ ಮಟ್ಟಕ್ಕೆ ಆಕಿ ಕನಸು ಕಾಣಕತ್ತೆ ಅಲ್ಲ ಅಂತ ತಿಳ್ಕೊಂಡು ಅವಳ ಕನಸು ನನಸಾಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ. ಹೌದಾ? ಅದು ಒಂದು ಏನಪ್ಪ ಅಂತಂದ್ರೆ ಒಂದು ಬ್ಲೂ ಪ್ರಿಂಟ್ ಅಂತೀವಿ ನಾವು, ಬ್ಲೂ ಪ್ರಿಂಟ್. ಹೌದಾ? ಬ್ಲೂ ಪ್ರಿಂಟ್ ಅದು ಕನಸು ಕಾಣೋದು ಅನ್ನೋದು ಬ್ಲೂ ಪ್ರಿಂಟ್ ಅದು. ಆ ಬ್ಲೂ ಪ್ರಿಂಟ್ ತಯಾರದಪ್ಪ ಅಂದ್ರೆ ಅದರಂಗೆ ಮ್ಯಾನಿಫೆಸ್ಟ್ ಆಗುತ್ತೆ. ಮ್ಯಾನಿಫೆಸ್ಟ್ ಅಂದ್ರೆ ಗೊತ್ತದ, ಸಾಕಾರ, ಸಾಕಾರ ಆಗ್ತದಂತ. ಹ್ಞೂ ಸೊ ಈಗ ಅವರು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದೀನಿ. ಒಂದು ಎರಡು ತಮ್ಮ ಅನುಭವವನ್ನು ಶಿವಯೋಗಿ ಹಿರೇಮಠವರು ಹೇಳ್ಕೊತಾ ಇದ್ದಾರೆ. ಬಾ.
ಹರ ಹರ ಮಹಾದೇವ. ಗುರುದೇವೋ ಮಹಾದೇವ ಗುರುದೇವ ಸದಾಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಅಲಕ್ ನಿರಂಜನ ಶ್ರೀ ಗುಳೇದಗುಡ್ಡದ ಶ್ರೀಕೃಷ್ಣ ಯೋಗಾಶ್ರಮದ ಶ್ರೀಮದ್ ಜಗದ್ಗುರು ಡಾಕ್ಟರ್ ಬಸವರಾಜಪ್ಪಾಜಿ ಕಿ ಯೋಗಾನಂದಪ್ಪಾಜಿ ಕಿ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಪೂಜ್ಯ ನನ್ನ ಬಾಳಿನ ದೈವ ಮತ್ತು ನನ್ನ ಬಾಳಿನ ಜ್ಯೋತಿ, ನನ್ನ ಬಾಳಿನ ತಿರುವನ್ನು ಬದಲಾಯಿಸಿರತಕ್ಕಂತಹ ಪರಮಾತ್ಮ, ಪ್ರತ್ಯಕ್ಷ ಪರಮಾತ್ಮ ಶ್ರೀ ಡಾಕ್ಟರ್ ಬಸವರಾಜಪ್ಪಾಜಿಯವರ ಯೋಗಾನಂದ ಅಪ್ಪಾಜಿಯವರ ಚರಣಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಸತ್ಸಂಗದಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಸಾಧಕ ಬಳಗದವರಿಗೂ ಸಹ ಶರಣಾರ್ಥಿಗಳನ್ನು ಸಲ್ಲಿಸಿ, ನಾನು ಇವತ್ತು ಅಪ್ಪವ್ರ ಹತ್ರ ನನ್ನ ಮಗಳದ ಇಲ್ಲೇ ಒಂದು ಸ್ವಲ್ಪ ತೋರಿಸಿ ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಆಮೇಲೆ ಅಪ್ಪವ್ರ ಹತ್ರ ನಾ ಬಂದಾಗ ನನ್ನ ಫಸ್ಟ್ ನಾ ಶಾಬರಿ ಮಂತ್ರ ದೀಕ್ಷಾ ತೊಗೊಂಡೇನಿ ರೀ. ಇಲ್ಲಿ ಬಂದಾಗ ನಾನು ಯಾ ಆಶ್ರಮದ ಹತ್ತು ಆಶ್ರಮಕ್ಕೆ ಬರ್ಲಿಕ್ಕೆ ಹತ್ತಿ ಒಂದು ಎಂಟು ಹತ್ತು ತಿಂಗಳಾತು ರೀ. ಶಾಬರಿ ಮಂತ್ರದ ನಾನು ದೀಕ್ಷಾ ತೊಗೊಂಡು ಆ ಸಾಧನ ಮಾಡಿದ ಮೇಲೆ ನನ್ನ ಲೈಫ ಬದಲಾಗ್ಯದ ರೀ, ಪೂರ್ತಿ ಟರ್ನ್ ರೀ. ನಮ್ಮ ಮನೆಯೊಳಗೆ ಹೆಂಗಾಗ್ತಿತ್ತು ಅಂತಂದ್ರೆ ನಮ್ಮ ನನ್ನ ಮಗಳಿಗೆ ತಪ್ಪುತ್ತಿಗೆ, ನನ್ನ ನನ್ನ ಮಗಳಿಗೆ ತಪ್ಪುತ್ತಿಗೆನ ಸಣ್ಣ ಮಗಳಿಗೆ, ಸಣ್ಣ ಮಗಳಿಗೆ ತಪ್ಪು ತಪ್ಪುತ್ತಿಗೆ ದೊಡ್ಡ ಮಗಳಿಗೆ, ಹಿಂಗೆ ಆರಾಮ ಇರ್ತಿರ್ಲಿಲ್ಲ ರೀ. ಒಟ್ಟು ಏನು ಕಾಡೋದು ಅಂತಂದ್ರೆ ಕಾಡೋದು, ಒಟ್ಟು ಮನ್ಸಿಗೆ ಸಮಾಧಾನ ಇರ್ತಿದ್ದಿಲ್ಲ. ನಮ್ಮ ಮನೆಗೆ ಅಪ್ಪವ್ರ ಪಾದಾರ್ಪಣೆ ಮಾಡಿದಾಗ ನಾ ಹೇಳಿದ್ದೇನೆ, ಪೂರ್ತಿ ಅಪ್ಪರ ನಾ ಡಿಪ್ರೆಷನ್ಗೆ ಹೋಗಿ ಏನಪ್ಪ ಅಂತಂತಂದ್ರೆ ಈ ಜೀವ ಇಡಬಾರ್ದು ಅನ್ನೋ ಒಂದು ಲೆಕ್ಕಕ್ಕೆ ಬಂದಿದ್ದೀನಿ ರೀ ನಾನು. ಅಷ್ಟು ಡಿಪ್ರೆಷನ್ಗೆ ಹೋಗಿದ್ದೆ ರೀ ನಾನು. ಅಂಥದ್ರೊಳಗೆ ನಮ್ಗೆ ಅಪ್ಪವ್ರು ನನಗೆ ಒಂದು ತಿರುವು ಕೊಟ್ಟಾರ. ನಾನು ನಮ್ಮ ನಮ್ಮ ಮನೆಗೆ ಬಂದಾಗ ಹೇಳೇನಿ ರೀ ಅಪ್ಪರಿಗೆ, ನಾನು ಶಾಬರಿ ಮಂತ್ರದ ಒಂದು ನೂರ ಎಂಟು ದಿನ ನಾನು ಆ ದೀಕ್ಷೆಯನ್ನು ತೊಗೊಂಡು ಅದನ್ನು ಮುಗಿಸಿದಾಗ ಅದರೊಳಗೆ ಅದ್ಭುತವಾದ ಅನುಭವಗಳು. ಅಪ್ಪವ್ರು ನನಗೆ ಇಲ್ಲಿ ಕೂತ್ಕೊಂಡನ ಪರಮಾತ್ಮನ ತೋರಿಸ್ಯಾರ, ನಾ ಸಾಧನ ಮಾಡುವ ಹೊತ್ನ್ಯಾಗೂ ಪರಮಾತ್ಮನ ತೋರ್ಸ್ ಕಂಡಾನ. ಇಲ್ಲಿ ಕುಂತ್ಕೊಂಡು ಈಗೇನು ನಾ ಜಪ ಮಾಡಿದ್ನಲ್ರಿ, ಇಲ್ಲೇ ಕೂತ್ಕೊಂಡ್ರಿ, ಏದೇ ಜಾಗದೊಳಗೆ ಕೂತ್ಕೊಂಡು ಜಪ ಮಾಡಿದ್ರು ಸಹ ಆ ಜ್ಯೋತಿ ಕಂಡು ಹೋದ್ ನನಗೆ. ಅಂತಹ ಅದ್ಭುತವಾದ ಶಕ್ತಿಯನ್ನು ನಮ್ಮ ಅಪ್ಪಾಜಿಯವರು ಕೊಟ್ಟಾರ್ರಿ. ಅದು ನನ್ನ ಅದೃಷ್ಟ. ಅದಕ್ಕೋಸ್ಕರವಾಗಿ ಇಂತಹ ಮಹಾಯೋಗಿಗಳ ಪಾದಕ್ಕೆ ಬಂದು ಎಲ್ಲರೂ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜನತೆ ಬಂದು ಅವ್ರ ಕಡೆ ದೀಕ್ಷಾ ತಗೋರಿ. ಆಮೇಲೆ ಈ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ಬರ್ರಿ. ಇದು ಭೂಲೋಕದ ಸ್ವರ್ಗ ರೀ. ಇದು ಸ್ವರ್ಗ ನರಕ ಅಲ್ಲೈತಿ ಇಲ್ಲೈತಿ ಇಲ್ಲೈತಿ, ಪರಮಾತ್ಮ ಅಲ್ಲದಾನ ಇಲ್ಲದಾನ ಎಲ್ಲ ಇಲ್ಲೇ ಐತಿ. ಸ್ವರ್ಗನೂ ಇಲ್ಲೇ ಐತಿ, ಪರಮಾತ್ಮನೂ ಇಲ್ಲೇ ಅದ, ಇಲ್ಲೇ ಇದ್ದಾರ ಪರಮಾತ್ಮ ಅಪ್ಪಾಜಿಯವರು. ಅದಕ್ಕೆ ಏನ್ರಿಪ್ಪ ಅಂತಂತಂದ್ರೆ, ನಾನು ಅಕಸ್ಮಾತ್ ಒಂದು ವಾರದ ಹಿಂದೆ ಬಂದಿದ್ದೇನೆ ರೀ ಅಪ್ಪವ್ರಂತೆಕ. ಬಂದಾಗ ಅಪ್ಪವ್ರ ಮತ್ತು ಹಿಂಗೆ ನನ್ನ ಮಗಳದು ಅರ್ಜಿ ಬಂದತ್ರಿಪ್ಪ, ಹಾಕಿ ಬರ್ತಾನೆ, ನನಗೆ ಒಂದು ಆಕಿಗೆ ಏನಾರು ಸುರಕ್ಷಿತವಾಗಿರುವ ಹಂಗೆ ಒಂದು ತಾಯ್ತ ಮಾಡಿಕೊಡ್ರಿ ಅಪ್ಪಾರ ಅಂತಂದೇನಿ ರೀ. ಆಯ್ತಪ್ಪ, ಅದಕ್ಕೆ ಕೊಲ್ಲೂರು ಮುಖಾಂಗ್ ಮುಖ ಮೂಕಾಂಬಿಕೆಯದ್ದು ಒಂದು ಇದನ್ನು ಹಾಕ್ಯನಪ್ಪ, ಅದ್ರಾಗ ನೀ ತೊಗೊಂಡೋಗ ಚಲೋ ಆಗ್ತೈತೆ ನನಗೆ ಅಂತ ಹೇಳಿದ್ರಿ. ಹೇಳಿದ ತಕ್ಷಣ ಆಕಿದ ಡಿಪ್ಲೊಮಾ ಫೈನಲ್ ಇಯರ್ ಇನ್ನೊಂದು ಸ್ವಲ್ಪ ಅದ ರೀ ಕಲಿಯೋದು, ಆರು ಏಳು ತಿಂಗಳು ನಾ ಖಾಲಿ ಅದೇನಪ್ಪಾಜಿ, ನಾ ಹೋಗ್ತೇನೆ ನೌಕರಿಗೆ ಅಂತಂದ್ರಿ ಆಕಿ. ಅಂದ ತಕ್ಷಣ ಆಯ್ತು ಬಿಡಮ್ಮ ನೀ ಹೋಗ, ನಾ ಒಟ್ಟು ಅಪ್ಪಾರನ್ನ ಕೇಳಿ ಬರ್ತೇನೆ, ಅವ್ರು ಆಜ್ಞೆ ಕೊಟ್ರೆ ಸಾಕು. ಅಪ್ಪವ್ರನ್ನ ಬಂದು ಕೇಳಿದೆ ರೀ ನಾನು, ಅಪ್ಪವ್ರು ಮತ್ತೆ ಹಿಂಗೆ ಹೊಂಟಾಳ್ರಿ. ಅವರು ಒಂದು ಈಟನು ಬ್ಯಾಡ ಅನ್ಲಿಲ್ಲ ರೀ, ಏ ಹೋಗಿಬಿಡು ಕಳಿಸ್ಬಿಡು ಹೋಗಲಿ ಚಲೋ ಆಕತ್ತೆ ಅಂತಂತಂದ್ರೆ ರೀ ಅಪ್ಪವ್ರು. ಅವ್ರ ಆಶೀರ್ವಾದದಿಂದ ರೀ ಹೋದ ತಕ್ಷಣ ಒಂದು ದಿನ ಎರಡು ದಿನ ಮೂರು ದಿನ ಟ್ರೈನಿಂಗ್ ಮುಗಿದದ್ರಿ. ಮುಗಿದ ತಕ್ಷಣ ದೊಡ್ಡ ಐಫೋನ್ ಕಂಪ್ನಿ ರೀ ಅದು, ಕೋಲಾರದಂತೆ ಬ ನೌಕರಿ ಸಿಕ್ಕತ್ರಿ ಅದ್ರೊಳಗೆ.
ಐಫೋನ್ ಕಂಪ್ನಿ ನೌಕರಿ ಸಿಕ್ಕತ್ ಮಗಳಿಗೆ.
ಅಪ್ಪವ್ರ ಆಶೀರ್ವಾದದಿಂದ ರೀ ದೊಡ್ಡ ಐಫೋನ್ ಕಂಪ್ನಿ ರೀ ಅದು. ಅದ್ರೊಳಗೆ ಅಪ್ಪವ್ರ ಆಶೀರ್ವಾದದಿಂದ ಆಕಿಗೆ ಈಗ ನೋಡಿರಿ ಸ್ಟಾರ್ಟಿಂಗ್ ಹತ್ತೊಂಬತ್ತುವರೆ ಸಾವಿರ ಪೇಮೆಂಟ್, ಕೈಗೆ ಹದಿನೈದುವರೆ ಸಾಕ್ ಸಾವಿರ ಸಿಗ್ತದೆ ರೀ. ನೋಡಿರಿ, ಅದು ಅಪ್ಪವ್ರ ಆಶೀರ್ವಾದ ಅದಲ್ಲ ರೀ ನೌಕರಿ ಸಿಗ್ಲಿಕ್ಕೆ ಕಾರಣ. ನಾವು ಬಗಾನ ಅಪ್ಪವ್ರನ್ನ ಕೇಳಕ್ಕಂತಂದ್ರೆ ಅದು ಸಿಗ್ತಾನೆ ಇರಲಿಲ್ಲ. ನಾ ಅನ್ಕೊಂಡೇ ಇಲ್ಲ ರೀ, ಸಿಗ್ತದನ ಅನ್ಕೊಂಡೇ ಇಲ್ಲ ಅದನ್ನ. ದೊಡ್ಡ ತಿರುವು ರೀ ನಮ್ಮ ಜೀವನದೊಳಗೆ, ಅದ್ರೊಳಗೆ ನೌಕರಿ ರೀ, ದೊಡ್ಡ ಇಂಟರ್ನ್ಯಾಷ್ನಲ್ ಕಂಪ್ನಿ ರೀ ಅದು, ಟಾಟಾ ಕಂಪ್ನಿದು ಅದು. ಅಂಥದ್ರೊಳಗೆ ನೌಕರಿ ಸಿಕ್ಕದಲ್ರಿ ಅದು. ಅದು ಅಪ್ಪವ್ರ ಆಶೀರ್ವಾದ, ಅವರ ಒಂದು ಆಶೀರ್ವಾದ ನಮ್ಗೆ ಹೆಂಗಾಗ್ಯದ ಅನ್ನೋದು ಗೊತ್ತಾತಿಲ್ಲ ರೀ. ಆಮೇಲೆ ನೋಡ್ರಿ ಈಗ ನಾವು ಸುಧಾರಣೆ ಒಂದೊಂದು ಒಂದೊಂದು ನನಗೆ ನಾ ಬಂದ ತಕ್ಷಣ ನನಗೆ ತಾಯ್ತ ಮಾಡಕ್ಕೆ ಕಲ್ಸ್ಯಾರ ರೀ ಅವ್ರ ಅಪ್ಪ ಅವ್ರು, ಬೇರೆ ಕೊಡಕ್ಕೆ ಕಲ್ಸ್ಯಾರ, ಗೋಮತಿ ಚಕ್ರ ಕೊಡಕ್ಕೆ ಕಲ್ಸ್ಯಾರ, ಆಮೇಲೆ ಮತ್ತೊಬ್ರಿಗೆ ಆಶೀರ್ವಾದ ಮಾಡಕ್ಕೆ ಕಲ್ಸ್ಯಾರ ನಮ್ಗೆ. ನನಗೆಲ್ಲ ಫರಿ ಪರಿಪೂರ್ಣ ರೀ ಅವೆಲ್ಲ ಈಗ.
ಅವರು ಹಿರೇಮಠದ ಸ್ವಾಮಿಗಳವರು, ಯೋಗ್ಯದರವ್ರು. ಅದಕ್ಕೆ ಅದಕ್ಕೆ ನಾವು ಕೊಟ್ಟಿವಿ ನಾವು. ಯಾಕಂದ್ರೆ ಸ್ವಾಮಿ ಮಠಕ್ಕೆ ಇದು ಹಾಕಿತ್ತದು, ಅವ್ರು ಕಲ್ತಿದ್ದಿಲ್ಲ, ಅವ್ರಿಗೆ ಗೊತ್ತಿದ್ದಿಲ್ಲ.
ಹೌದಾ? ಆ ವಿದ್ಯೆ ಕೊಟ್ಟಾಗ ಅದ್ರ ಪೂರ್ಣ ಪ್ರಯೋಜನ ಅವ್ರು ಪಡ್ಕೊಂಡಿದಾರೆ. ಅವ್ರಿಗೆ ಒಳ್ಳೇದ ಖಂಡಿತ ಆಗ್ತದೆ. ಮುಂದೆ ಅವರು ಯಶೋಭಿವೃದ್ಧಿ ಆಗ್ತದೆ. ಇದಕ್ಕಿಂತ ಹೆಚ್ಚು ಹೆಚ್ಚು ಮೇಲ್ಮಟ್ಟಕ್ಕೆ ಏರ್ತಾರೆ, ಅವರ ಆರ್ಥಿಕ ಅಭಿವೃದ್ಧಿ ಆಗ್ತದೆ ಖಂಡಿತವಾಗಿ. ಹ್ಞೂ, ಒಳ್ಳೇದಾಗಲಿ ನಿಮಗೆ,
ಹ್ಞೂ ರೀ ಅಪ್ಪ. ಆಮೇಲೆ ಈ ಡ್ರೆಸ್ ಕೊಟ್ಟವ್ರು ಅಪ್ಪವ್ರ ರೀ. ನನಗೆ ಹಾಕಿ ಬಿಳೆ ಡ್ರೆಸ್ನೇ ಬರ್ತಿದ್ದೆ ರೀ ನಾನು. ನೀ ಹಿಂಗೆ ಇರ್ಬೇಕು, ನಾನೇನು ಜಗಳ ತೆಗಲ್ರಿ, ನಾ ಸಂಸಾರಿಕ ಸನ್ಯಾಸಿ ಅಲ್ರಿ. ಮತ್ತೆ ಮನ್ಯಾಗ ಹೋದಾಗ ಜಗಳ ತೆಗದ್ಲು, ಜಗಳ ತೆಗದಿಂದ ಏ ಆಕಿ ಗೂಡ್ ಹೋದಾಗ ನಾನು ಗೂಡ್ ಬಂದಾಗ ಬಿಳೆ ಡ್ರೆಸ್ ಹಾಕ್ಕೊಳಕ್ಕಾರ ಅವಕಾಶ ಕೊಡ್ರಿ ಅಪ್ಪಾರ. ಆಯ್ತು ಅಂತ ನಾ ಹಿಂಗಿರ್ತೀನಿ, ಹೊರಗಡೆ ಹೋದಾಗ ನಿನ್ನ ಗೂಡ್ ಬಂದಾಗ ಬಿಳೆ ಡ್ರೆಸ್ ಹಾಕ್ಕೊಂತೀನಿ ಅಂಥೇಳಿ ಅವರ ಆಶೀರ್ವಾದ ಮಾಡಿದ್ರು ರೀ.
ಒಳ್ಳೇದಾಗಲಿ. ಮುಗ್ಧತನ ಆತ ಅವ್ರಿಗೆ ಪಾಪ. ಒಳ್ಳೇದಾಗಲಿ, ಒಳ್ಳೇದಾಗಲಿ. ಸರಿ,
ಅಪ್ಪವ್ರ ಆಶೀರ್ವಾದದಿಂದ ನಮ್ಗೆ ಒಳ್ಳೇದಾಗ್ಯದ ರೀ. ಹಂಗೆ ನೀವು ನಡ್ಕೋರಿ, ಒಳ್ಳೇದಾಗ್ತದೆ. ಇದು ಸತ್ಯ ರೀ ಇದು. ಅದಕ್ಕೆ ನಮ್ಮ ಗಾಡಿಗೆ ನಾನು ಇದನ್ನು ಹಾಕ್ಸ್ಕೊಂಡೇನಿ ರೀ, ಅಪ್ಪರ ಭಾವಚಿತ್ರ ಫೋಟೋ ಹಾಕಿಸ್ಕೊಂಡೇನಿ ರೀ. ನಾ ಎಲ್ಲಿ ಹೋದ್ರು ನಮ್ಮ ಗಾಡಿಗೆ ಏನೂ ಆಗೋಂಗಿಲ್ಲ ರೀ, ನನಗೆ ಅದು ನಂಬಿಕೆ ಅದ ರೀ. ಅಂತಹ ಆಶೀರ್ವಾದ ನಮ್ಮ ಅಪ್ಪವ್ರ ಹತ್ರ ನನಗೆ ಆಗ್ಯದ. ಅವ್ರ ಆಶೀರ್ವಾದ ಸದಾಕಾಲ ನನಗಿರಲಿ. ಆಮೇಲೆ ಇನ್ನೊಂದು ಮಾತು ಹೇಳಿದೆ ನಾನು ಅಲ್ಲಿ ಅಪ್ಪವ್ರ ಹತ್ರ ನಾನು, ಏನ್ರಿಪ್ಪ ಅಂತ ನಮ್ಮ ದೀಪಕ್ ಅಪ್ಪ ಅವ್ರದ್ದು ಒಂದು ಹೇಳ್ತೇನೆ ರೀ ನಾನು. ಆಗೇಲಿ ವಿಡಿಯೋ ಒಳಗೆ ಹೇಳೇನಿ, ಆದರೂ ಒಂದು ಇನ್ನೊಂದು ಐದು ನಿಮಿಷ ಹೇಳ್ತೇನೆ ರೀ ಅಪ್ಪರ. ಆಸೆ ಆಗ್ಯದ ನನಗೆ. ಈ ಕೈ ಹರಿತಿತ್ತು ರೀ, ಈ ಕೈ ಬಿದ್ದಿದ್ದು ನಾನು ಒಂದು ಇಪ್ಪತ್ತು ವರ್ಷ ಆಗಿತ್ತು ನಾ ಈ ಕೈ ಬಿದ್ದರೆ. ಹೆಂಗಂತ ಅಷ್ಟು ತ್ರಾಸ ಆಕಿತ್ತು ರೀ, ಹಿಂಗೆ ಮ್ಯಾಕೆ ಎತ್ತಕ್ಕೆ ಬರ್ತಿದ್ದಿಲ್ಲ ರೀ ನನಗೆ. ಮೊನ್ನೆ ಅಪ್ಪವ್ರಂತೆ ನಾನು ಗುಳಿಗೆ ತೊಗೊಂಡು ಹೋಗೇನಿ, ಒಂದು ವಾರದೊಳಗೆ ಕಡಿಮೆ ಆಕತ್ ಹೋಗ್ರಿ ನೀವು ಶಿವಸ್ವಾಮಿಗಳು ಅಂತಂದ್ರೆ ಅವರು. ಅಂದ ತಕ್ಷಣ ರೀ ಅಪ್ಪರ ಇದನ್ನು ವ್ಯಾಯಾಮ ಮಾಡ್ಕೊತ ಗುಳಿಗೆ ತೊಗೊಂಡೇನಿ. ದೀಪಕ್ ಅಪ್ಪವ್ರು ನನಗೆ ಅವ್ರು ಹೇಳಿಂದ ಆ ಕೈ ಹರಿದೂ ಕಡಿಮೆ ಆಗ್ಯದ ರೀ.
ಅಲ್ಲೇ ಕೊಡ್ರಿ ಕ್ಯಾಮ್ರಾ,
ನಾನು ಈ ಆಶ್ರಮದ ಆಶ್ರಮದೊಳಗೆ ನಮ್ಮ ಪಡೆದಿರ್ತಕ್ಕಂಥ ಹಡೆದಿರ್ತಕ್ಕಂಥ ತಂದೆ ತಾಯಿಗಳು ನಮ್ಮ ತಂದೆ ತಾಯಿಗಳು ಇರ್ಬೋದು ರೀ, ಆದ್ರೆ ನನಗೆ ಈ ಆಶ್ರಮದೊಳಗೆ ಎಂಥ ಸ್ಥಾನ ಸಿಕ್ಕತ್ತಂತಂದ್ರೆ ಈ ಆಶ್ರಮದ ಶಿಷ್ಯನೂ ಹೌದು, ಈ ಆಶ್ರಮದ ಮಗನೂ ಹೌದು ರೀ.
ಅಲ್ಲೇ
ನನಗೆ ನನಗಂಥ ಸ್ಥಾನ ಕೊಟ್ಟಾರ ಅವ್ರು, ನನಗೆ ಗೊತ್ತೈತೆ ರೀ, ನನ್ನ ಆತ್ಮಕ್ಕೆ ಗೊತ್ತೈತೆ ಅದು. ಅದಕ್ಕೆ ಈ ಆಶ್ರಮದ ಮಗ ನಾನು ಅಪ್ಪವ್ರ ಮಗ ರೀ. ಅವ್ರು ಏನು ಮೂ ಮೂರ್ನಾಲ್ಕು ಮಂದಿ ಮೂರು ಮಂದಿ ಮಕ್ಳು ಅದಾರಲ್ಲ, ಅದ್ರೊಳಗೆ ನಾನು ಒಬ್ಬವನ. ನಾ ಪಡೆದ ನನಗೆ ನನಗೆ ಆ ಉತ್ಕಟ ಇಚ್ಛೆ ಐತ್ರಿ. ಯಾಕಂದ್ರೆ ನನ್ನ ಮೇಲೆ ಭಾಳ ನಂಬಿಕೆ ಐತಿ, ನಂಬಿಕೆ ಇಟ್ಟಾರ. ನಾನು ಅಪ್ಪವ್ರ ಮೇಲೆ ಭಾಳ ನಂಬಿಕೆ ಇಟ್ಟೇನಿ ರೀ ನಾನು. ನನಗೆ ಆ ಸ್ಥಾನ ಕೊಟ್ಟಾರ ಅವ್ರು, ನಂಬಿಕೆ ಇಟ್ಟು ಅದನ್ನು ನಾ ಉಳಿಸ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ನಾಲ್ಕು ವಾಕ್ಪುಷ್ಪಗಳನ್ನು ಅಪ್ಪವ್ರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ವಾ ನಾಲ್ಕು ವಾಕ್ಪುಷ್ಪಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಮಂಗಲಂ, ಜೈ ನಮ ಪಾರ್ವತೀಶ್ವರ ಮಹಾದೇವ್.
ಹೋಗ್ಬರ್ರಿ, ಅಪ್ಪನೇ ಅದ ನಿಮ್ಗೆ ಈಗ. ಹ್ಞೂ, ಯಾಕಂದ್ರೆ ಅವ್ರು ಊರಿಗೆ ಹೋಗ್ಬೇಕು ಅವರು.
ಹ್ಞೂ ರೀ ಹ್ಞೂ ರೀ. ಶಿವ
ನಿನ್ನ ಕನಸು ನನಸಾಲೇವ ಆಯ್ತಿಲ್ಲೋ?
ಅಪ್ಪರ ಆಶೀರ್ವಾದ,
I P S ಆಗಿದ್ದು ನೋಡ್ತೀನಿ ನಾನು.
ನಿಮ್ಮ ಆಶೀರ್ವಾದ ರೀ ಅಪ್ಪರ.
ಒಳ್ಳೇದ, ಹೋಗ್ಬರ್ರಿ, ಸಾವಕಾಶ ಸಾವಕಾಶ.
ಆಯ್ತು ರೀ ಅಪ್ಪರ. ಹ್ಞೂ ರೀ, ಬರ್ತೀವಿ ರೀ, ಶರಣಾರ್ಥಿ ರೀ ಅಪ್ಪರ. ಹ್ಞೂ ರೀ.